ನೋಡಿ, ಮಮತಾಜ್ ಅಲಿ ಅವರು ಉದ್ಯಮಿಯಾಗಿತ್ತು. ಅವರಿಗೆ ಒಂದು ಮೂರು ವರ್ಷದ ಹಿಂದೆ ರಹಮತ್ ಎನ್ನುವ ಮಹಿಳೆ ಪರಿಚಯ ಆಗಿದ್ರು.
ಹ್ಮ್
ಅವರ ಮಗುವನ್ನು ಇವರ ಒಡೆತನದ ಶಾಲೆಗೆ ಸೇರಿಸುವ ಸಂದರ್ಭದಲ್ಲಿ ಪರಿಚಯ ಉಂಟಾಗಿತ್ತು. ಅದರ ನಂತರ ಇವರ ಪರಿಚಯ ಸಂಬಂಧಕ್ಕೆ ಬೆಳೆದಿತ್ತು.
ಹ್ಮ್
ಸಾಧಾರಣ ಎರಡು ವರ್ಷದ ಹಿಂದಿನಿಂದಲೂ ಇವರ ಇವರೊಂದಿಗೆ ಒಂದು ಸಂಬಂಧ ಇತ್ತು.
ಹ್ಮ್ ಹ್ಮ್
ಪರಿಣಾಮವಾಗಿ ರಹಮತ್ ಒಂದು ಮಗುವಿನ ತಾಯಿಯೂ ಆಗಿದ್ರು.
ಹ್ಮ್
ಆಲ್ರೆಡಿ ಒಂದು ಮಗು ಇತ್ತು, ಇವರ ಸಂಪರ್ಕದಿಂದ ಮತ್ತೊಂದು ಮಗು ಆಗಿತ್ತು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಈ ವಿಚಾರ ಒಂದು ಆರು ತಿಂಗಳ ಹಿಂದೆ ಇವರ ಗಮನಕ್ಕೆ ಬರುತ್ತೆ, ಸತ್ತಾರ್ ಮತ್ತಿತರ ಗಮನಕ್ಕೆ ಬರ್ತದೆ ಬರುತ್ತೆ.
ಹ್ಮ್ ಹಾ, ಯಾರು ಇವರು ಸತ್ತಾರ್ ಅಂದ್ರೆ?
ಸತ್ತಾರದ ಹೂ, ಅವ ಅಲ್ಲಿ ಹೂ ಮಾರಾಟ ಮಾಡ್ತಾ ಇರುವಂತ ಹುಡುಗ, ಆಯ್ತಾ.
ಹಾ
ಇವನು ಒರಿಜಿನಲಿ ನಮ್ಮ ಬಂಟ್ವಾಳ ತಾಲೂಕಿನ ಅರ್ಲದವ.
ಹಾ
ಅಲ್ಲಿಂದ ಸುಮಾರು ವರ್ಷಗಳ ಹಿಂದೆ ಅಲ್ಲಿ ಯಾವುದೋ ಸಮಸ್ಯೆಗೆ ಸಿಕ್ ಸಿಕ್ಕಿಕೊಂಡು ಅಲ್ಲಿಂದ ಊರು ಬಿಟ್ಟವರು ಬಂದು ಇಲ್ಲಿ ನಮ್ಮ ಗುರುಪುರ ಕೈಕಂಬದಲ್ಲಿ ಒಂದು ಅಂಗಡಿ ಮಾಡ್ಕೊಂಡಿದ್ದ, ಒಂದು ನಾಲ್ಕೈದು ಮಂದಿ ಸೇರಿಕೊಂಡು.
ಹಾ ಹ್ಮ್ ಹ್ಮ್
ಅಲ್ಲಿಯೂ ಸಮಸ್ಯೆ ಆಯ್ತು ಅಂತ ಹೇಳಿ ಅಲ್ಲಿಂದ ಸುರತ್ಕಲ್ಲಿಗೆ ಬಂದ.
ಹ್ಮ್
ಸುರತ್ಕಲ್ ಮಾರ್ಕೆಟ್ ಬಳಿ ಒಂದು ಸ್ಟೂಲ್ ಇಟ್ಟುಕೊಂಡು ಒಂದು ಹೂವಿನ ವ್ಯಾಪಾರ ಮಾಡ್ತಾ ಇದ್ದ.
ಹ್ಮ್
ಸ್ವಲ್ಪ ಸಮಯದ ನಂತರ ಅವನ ತಮ್ಮನನ್ನು ಬಂದು ಅಲ್ಲಿಗೆ ಸೇರಿಸಿಕೊಂಡ.
ಹ್ಮ್
ತದನಂತರ ಅಲ್ಲಿ ಕೆಲವು ಯುವಕರೊಟ್ಟಿಗೆ ಯುವಕರನ್ನೆಲ್ಲ ಸೇರಿಸಿಕೊಂಡು ಒಂದು ರೀತಿಯಲ್ಲಿ ಅಲ್ಲಿ ಯಾವುದು ಎಲ್ಲ ಅಕ್ರಮ ವ್ಯವಹಾರಗಳು ನಡೀತದೆ ಅವರಿಗೆಲ್ಲ ಬೆದರಿಸಿ ವ್ಯವಹಾರ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ ಒಂದು ಮಹಿಳೆಯೊಬ್ಬರೊಂದಿಗೆ ಸಂಪರ್ಕ ಬೆಳೆಸಿ ಅವರ ಸುಮಾರು ಲಕ್ಷಾಂತರ ಮೌಲ್ಯದ ಚಿನ್ನಾಭರಣಗಳನ್ನೆಲ್ಲ ಪಡ್ಕೊಂಡಿದ್ದ.
ಹ್ಮ್ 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 ಹ್ಮ್
ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಹಿಳೆ ಚಿನ್ನಾಭರಣ ಕೇಳಿದಾಗ ನಿಮ್ಮ ಬೇರೆ ಬೇರೆ ರೀತಿಯ ಫೋಟೋಗಳಿವೆ, ವಿಡಿಯೋಗಳಿವೆ ಅಂತ ಬೆದರಿಸಿದ್ದ. ನಿಮ್ಮ ಗಂಡನಿಗೆ ಹೇಳ್ತೇನೆ ಅಂತ ಹೇಳಿದ್ದ.
ಹ್ಮ್
ಆ ಮಹಿಳೆಯ ಗಂಡ ವಿದೇಶದಲ್ಲಿದ್ರು.
ಹ್ಮ್
ಆಗ ಆ ಮಹಿಳೆ ಏನು ಮಾಡ್ಲಿಕ್ಕೆ ಆಗದೆ ಸುಮ್ಮನಾಗಿದ್ರು. ಮತ್ತೆ ವಿದೇಶದ ಗಂಡ ಬಂದ ನಂತರ ಅವರಿಗೆ ವಿಚಾರ ತಿಳಿಸಿದ್ರು.
ಹ್ಮ್
ಆಗ ಅವರು ಈತನನ್ನು ಕೇಳಿದಾಗ ಉಡಾಫೆ ಮಾತಾಡಿದ್ದ.
ಹ್ಮ್
ಈ ವಿಚಾರ ಅಲ್ಲಿನ ಹಿಂದೂ ಪರ ಸಂಘಟನಾ ಹುಡುಗರ ಗಮನಕ್ಕೆ ಬಂದಿತ್ತು.
ಹ್ಮ್
ಆಗ ಮನೋಜ್ ಕೋಡಿಕೆರೆ ಮತ್ತವರ ಹುಡುಗರು ಇವರ ಮೇಲೆ ತಳವಾರಿನಿಂದ ದಾಳಿ ಮಾಡಿದ್ರು.
ಹ್ಮ್
ಇವನ ಕೈಗೆ ಗಂಭೀರವಾದ ಗಾಯ ಆಗಿತ್ತು. ಇವನನ್ನ ಎ ಜೆ ಹಾಸ್ಪಿಟ್ಲಿಗೆ ದಾಖಲಿಸಾಗಿತ್ತು. ಅಲ್ಲಿಂದ ಪ್ರಾಣಾಪಾಯದಿಂದ ಪಾರಾಗಿದ್ದ.
ಹ್ಮ್
ಆ ಸಂದರ್ಭದಲ್ಲಿ ಮೊಯ್ದೀನ್ ಬಾಬು ಅವರು ಕಾಂಗ್ರೆಸ್ ಮುಖಂಡರಾಗಿದ್ರು, ಇವನು ಸಹ ಕಾಂಗ್ರೆಸ್ ಅಲ್ಲಿ ಗುರುತಿಸಿಕೊಂಡಿದ್ದ.
ಹ್ಮ್ ಹ್ಮ್
ಅವರು ಡಾಕ್ಟರ್ ಶಾಂತರಾಮ್ ಶೆಟ್ಟಿ ಅವರನ್ನ ಎ ಜೆ ಆಸ್ಪತ್ರೆಗೆ ತರಿಸಿ ಇವನಿಗೆ ಟ್ರೀಟ್ಮೆಂಟ್ ಕೊಡಿಸಿದ್ರು.
ಹ್ಮ್
ಸಾಮಾನ್ಯವಾಗಿ ಒಂದು ಆಸ್ಪತ್ರೆಯ ಮುಖ್ಯಸ್ಥರು ಇನ್ನೊಂದು ಆಸ್ಪತ್ರೆಗೆ ಟ್ರೀಟ್ಮೆಂಟ್ಗೆ ಹೋಗೋದಿಲ್ಲ ಯಾವುದೇ ಸರ್ಜನು.
ಹ್ಮ್
ಅಂತದ್ರಲ್ಲಿ ಶಾಂತರಾಮ್ ಶೆಟ್ಟಿ ಅವರು ತೇಜಸ್ವಿನಿ ಆಸ್ಪತ್ರೆಯ ಮುಖ್ಯಸ್ಥರಾಗಿದ್ರು ಸಹ ಮೊಯ್ದೀನ್ ಬಾಬು ಅವರ ಒತ್ತಡಕ್ಕೆ ಮಣಿದು ಎಜೆ ಹಾಸ್ಪಿಟ್ಲಿಗೆ ಹೋಗಿ ಅವನಿಗೆ ಟ್ರೀಟ್ಮೆಂಟ್ ಕೊಡ್ತಿದ್ರು ಕೊಟ್ಟಿದ್ರು.
ಹ್ಮ್ ಹಾ
ತದನಂತರ ಅವ ಹುಷಾರಾಗಿದ್ದ.
ಹಾ
ಅದ ನಂತರ ಇವಾಗ ಕಡಬದಲ್ಲಿ ಒಂದು ಯಾರೋ ಒಬ್ಬರ ಹಣಕಾಸಿನ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲಿಂದ ಹುಡುಗರನ್ನು ಕರ್ಕೊಂಡೋಗಿ ಅಲ್ಲಿ ಗಲಾಟೆ ಮಾಡಿದಾಗ ಅಲ್ಲಿಯ ಹುಡುಗ ಯುವಕರೆಲ್ಲ ಸೇರಿಕೊಂಡು ಇವರನ್ನು ಹೊಡೆದು ಬಡ್ದು ಅಲ್ಲಿ ಪೊಲೀಸ್ ಸ್ಟೇಷನ್ಗೆ ಒಪ್ಪಿಸಿದ್ರು.
ಹ್ಮ್ ಹ್ಮ್
ಆ ಸಂದರ್ಭದಲ್ಲಿಯೂ ಮೊಯ್ದೀನ್ ಬಾಬಾ ಅವರಿಗೆ ಹೆಲ್ಪ್ ಇವನಿಗೆ ಹೆಲ್ಪ್ ಮಾಡಿದ್ರು.
ಹ್ಮ್
ಅದು ಕೇಸು ದಾಖಲಾಗದಂತೆಲ್ಲ ನೋಡ್ಕೊಂಡಿದ್ರು.
ಹ್ಮ್
ಅದರಿಂದಾಗಿ ಇವ ಮೊಯ್ದೀನ್ ಬಾಬಾ ಅವರ ಒಟ್ಟಿಗೆ ಇದ್ದ.
ಹ್ಮ್
ಆದ್ರೆ ಅದೇ ಮೊಯ್ದೀನ್ ಬಾಬಾ ಅವರ ಅಣ್ಣ ಸಹೋದರನ ವಿಚಾರದಲ್ಲಿ ಕೈ ಮೂಗು ತೋರಿಸಿಬಿಟ್ಟು
ಸತ್ತಾರ್ ಹ್ಮ್
ಸತ್ತಾರೆ. ಅವರಿಗೆ ಸುಮಾರು ಐವತ್ತು ಲಕ್ಷ ರೂಪಾಯಿ ಕ್ಯಾಶ್ ತಗೊಂಡಿದ್ದಾರೆ, ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಚೆಕ್ ತಗೊಂಡಿದ್ದಾರೆ.
ಹ್ಮ್
ಅದರ ಮೇಲೆ ಮೂರು ಕೋಟಿ ರೂಪಾಯಿ ಡಿಮ್ಯಾಂಡ್ ಮಾಡಿದ್ದಾರೆ.
ಓಕೆ
ಹ್ಮ್ ಈ ಎಲ್ಲ ವಿಚಾರ ಅವರ ಮನೆಯವರ ಗಮನಕ್ಕೆ ಬಂತು. ಮನೆಯವರ ಗಮನಕ್ಕೆ ಬಂದಾಗ ಸಹಜವಾಗಿ ಮನೆಯಲ್ಲಿ ಸಮಸ್ಯೆಗಳು ಸೃಷ್ಟಿಯಾದವು.
ಓಕೆ
ಇದರಿಂದ ಚರ್ಚಿತರಾಗಿ ಮಮತಾ ಜಾಲಿ ಅವರು ಆತ್ಮಹತ್ಯೆ ಮಾಡುವಂತ ತೀರ್ಮಾನಕ್ಕೆ ಬಂದಿದ್ರು.
ಹ್ಮ್
ಇಲ್ಲದ್ರೆ ಅತ್ಯುತ್ತಮ ಒಳ್ಳೆ ಸಮಾಜ ಸೇವಕ, ಒಳ್ಳೆ ಎಲ್ಲರೊಂದಿಗೆ ಬೆರೆಯುತ್ತಿದ್ದಂತ ಮನುಷ್ಯ, ಯಾವುದೇ ರೀತಿಯಲ್ಲಿ ಜನಸಾಮಾನ್ಯರಿಗೆ ಸ್ಪಂದಿಸ್ತಾ ಇದ್ರು.
ಹ್ಮ್ ಹ್ಮ್
ದೊಡ್ಡ ಮಟ್ಟದ ಉದ್ಯಮಿ, ವ್ಯವಹಾರ ಇತ್ತು, ಕೋಟಿ ಕೋಟ್ಯಂತರ ಟರ್ನ್ ಓವರ್ ಇತ್ತು, ಎಲ್ಲವೂ ಇತ್ತು.
ಹ್ಮ್
ಆ ಅಂತವರು ಇವರ ವಿಷವರ್ತುಲಕ್ಕೆ ಸಿಲುಕಿ ಈ ರೀತಿಯಾಗಿ ಪ್ರಾಣ ಕಳೆದುಕೊಳ್ಬೇಕಾಯ್ತು ಪಾಪ.
ಸರ್, ಈಗ ಇಂತಹ ವಿಷವರ್ತುಲ ಹೇಗೆ ವರ್ಕ್ ಆಗುತ್ತೆ?
ನೋಡಿ, ಅವರು ಸ್ಥಳೀಯವಾಗಿ ಪ್ರಭಾವಿ, ಸ್ಥಳೀಯ ಜುಮ್ಮಾ ಮಸೀದಿಯ ಜಮಾತ್ ಕಮಿಟಿಯ ಅಧ್ಯಕ್ಷರು.
ಹ್ಮ್ ಹ್ಮ್
ಈ ಸತ್ತಾರೆ ಕಳೆದ ಸಾರಿ ಆ ಜುಮ್ಮಾ ಕಮಿಟಿಗೆ ಚುನಾವಣೆ ನಡೆದಾಗ ಓಟಿಗೆ ನಿಂತಿದ್ದ ಇವರ ವಿರುದ್ಧವಾಗಿ.
ಹ್ಮ್
ಆದ್ರೆ ಆದ್ರೆ ಜಮಾತ್ನವರು ಇವರನ್ನ ಮಮತಾಜ್ ಅಲಿ ಅವರನ್ನು ಬೆಂಬಲಿಸಿದ್ರು. ಅವರು ಜಮಾತ್ ಸಮಿತಿ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ರು.
ಹ್ಮ್
ಅಲ್ಲಿಂದಲೇ ಇವ ಅವರ ವಿರುದ್ಧ ಮ ಕತ್ತಿ ಮಸೀತಾ ಇದ್ದ.
ಹ್ಮ್
ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಮೊಯ್ದೀನ್ ಬಾವ ಅವರಿಗೆ ಕಾಂಗ್ರೆಸ್ ಇಂದ ಟಿಕೆಟ್ ಸಿಗ್ಲಿಲ್ಲ, ಇನಾಯತ್ ಅಲಿಗಿರಿ ಅಲಿ ಅವರಿಗೆ ಟಿಕೆಟ್ ಸಿಕ್ತು.
ಹ್ಮ್ ಹ್ಮ್
ಆಗ ಮೊಯ್ದೀನ್ ಬಾವ ಅವರು ಜೆ ಡಿ ಎಸ್ ಗೆ ಬಂದು ಜೆ ಡಿ ಎಸ್ ಅಭ್ಯರ್ಥಿ ಆದ್ರು.
ಹ್ಮ್
ಆ ಸಂದರ್ಭದಲ್ಲಿ ಇವ ಇನಾಯತ್ ಅಲಿ ಅವರೊಟ್ಟಿಗೆ ಸೇರ್ಕೊಂಡ.
ಯಾರು?
ಸತ್ತಾರೆ.
ಓಕೆ.
ಆ ಅಲ್ಲಿ ಕಾಂಗ್ರೆಸ್ ಪದಾಧಿಕಾರಿ.
ಓಕೆ.
ಹಾ ಆ ಅದ ನಂತರ ಅವನಿಗೆ ಈ ವಿಚಾರ ಗೊತ್ತಾದಾಗ ಇವರನ್ನು ಹಣಿಬಹುದು, ಇವರ ಹತ್ರ ದುಡ್ಡು ವಸೂಲು ಮಾಡಬಹುದು ಅಂತ ಹೇಳಿ ಈ ವಿಚಾರದಲ್ಲಿ ಇದು ಮಾಡಿ ಮಾಡಿರೋದು. ಆದ್ರೆ ಮಮತಾಜ್ ಅಲಿ ಅವರು ಈ ವಿಚಾರನೆಲ್ಲ ಸ್ಥಳೀಯ ಪೊಲೀಸರ ಗಮನಕ್ಕೆ ತರ್ಬೋದಿತ್ತು.
ಓಕೆ.
ಯಾಕಂದ್ರೆ ಸ್ಥಳೀಯ ಪೊಲೀಸರಿಗೆ ಈ ವಿಚಾರ ತಿಳಿಸಿದ್ರೆ ಎಲ್ಲಿ ಮರ್ಯಾದೆ ಹೋಗುತ್ತೆ ಏನೋ ಅವ್ರು ಎದುರಿದ್ರು ಪಾಪ.
ಓಕೆ ಸರ್, ಈಗ ಇಬ್ರು ಇಬ್ರು ಸಹೋದರರು ಪ್ರಭಾವಿಗಳು,
ಸ್ಥಳೀಯ ಇಬ್ಬರಲ್ಲ ಮೂವರು ಸಹ
ಮೂವರು ಕೂಡ ಪ್ರಭಾವಿಗಳು. ಆದ್ರೆ ಇಂಥ ಆತ್ಮಹತ್ಯೆಯ ನಿರ್ಧಾರ ಮಾಡುವಂತ ದೊಡ್ಡ ಕೇಸ ಇದು, ಅಥವಾ ಅಂತಹ ಒಂದು ಪೀಕ್ ಮಟ್ಟಕ್ಕೆ ಹೋಗ್ತಾ ಇತ್ತಾ ಅಂತ?
ಇಲ್ಲ ನೋಡಿ, ಯಾರಿಗೆ ಆದ್ರೂ ಒಂದು ಸೂಕ್ಷ್ಮ ಮನಸ್ಸಂತ ಇರುತ್ತೆ.
ಹ್ಮ್
ಅಂತವರು ಇಂತಹ ಒದಟ್ ಒತ್ತಡಗಳನ್ನು ಸಹಿಸಿಕೊಳ್ಳಿಕ್ಕೆ ಸಾಧ್ಯ ಆಗುವುದಿಲ್ಲ.
ಹ್ಮ್
ಇದನ್ನು ಸಹೋದರರ ಹತ್ರ ಹೇಳಿಕೊಳ್ಳುವಂತ ವಿಚಾರ ಅಲ್ಲ.
ಹ್ಮ್
ಯಾವುದೋ ಹೆಣ್ಣೊಂದಿಗೆ ಅಕ್ರಮ ಸಂಬಂಧ ಇದೆ, ಅವಳಿಗೆ ಒಂದು ಮಗು ಮಗುವಾಗಿದೆ, ಅವಳು ಮದುವೆಗಾಗಿ ನನ್ನನ್ನು ಪೀಡಿಸ್ತಿದ್ದಾಳೆ ಅಂತ ಹೇಳಿಕೊಳ್ಳುವಂತ ಪರಿಸ್ಥಿತಿ ಅಲ್ಲಲ್ಲ.
ಹ್ಮ್ ಹೌದೌದು.
ಆದ್ರಿಂದಾಗಿ ಮಮತಾಜ್ ಅಲಿ ಅವರು ಆ ಇಕ್ಕಟ್ಟಿನಲ್ಲಿ ಸಿಲುಕಿಕೊಂಡ್ರು.
ಹ್ಮ್
ಅವರ ಮನೆಯವರು ಸಹ ಅಷ್ಟೇ ಒಂದು ಒಳ್ಳೆ ಮನೆತನದಿಂದ ಬಂದವರು, ಯಾರು ತಮ್ಮ ಗಂಡನನ್ನು ಬಿಟ್ಟುಕೊಳ್ಳಿಕ್ಕೆ ತಯಾರಿರ್ತಾರೆ.
ಹೌದೌದು.
ಆ ಆ ಸಮಸ್ಯೆ ಸೃಷ್ಟಿಯಾಯಿತು.
ಹ್ಮ್
ಮನೆಯಲ್ಲೂ ನೆಮ್ಮದಿ ಇಲ್ಲ, ಈಚೆಯಿಂದ ಇವರು ಈ ದುಡ್ಡಿಗಾಗಿ ಒತ್ತಡ ಹೇರ್ತಾ ಇದ್ದಾರೆ.
ಹ್ಮ್
ಆದ್ರಿಂದ ಆ ಜಂಜಾಟದಲ್ಲಿ ಸಿಲುಕಿ ಈ ರೀತಿ ನಿರ್ಧಾರ ತಗೊಳ್ಬೇಕಾಯ್ತು.
ಓಕೆ. ವೈಯಕ್ತಿಕವಾಗಿ ನಿಮಗೇನಾದ್ರೂ ಗೊತ್ತಿದ್ರ ಇವರು ಮಮತಾಜ್ ಅಲಿ ಅವರು?
ಮಮತಾಜ್ ಅಲಿ ಗೊತ್ತಿತ್ತು, ನಾವು ಹಲವು ಬಾರಿ ಮೀಟ್ ಮಾಡಿದ್ದೇವೆ.
ಹಾ
ಯಾಕಂದ್ರೆ ಮೊಯ್ದೀನ್ ಬಾಬಾ ಅವರು ಮೊದಲ ಬಾರಿಗೆ ಚುನಾವಣೆಗೆ ನಿಂತಾಗ ಮಮತಾಜ್ ಅಲಿ ಅವರು ಬೆನ್ನ ಹಿಂದೆ ಇದ್ರು.
ಹ್ಮ್ ಹ್ಮ್ ಹ್ಮ್
ಆ ಚುನಾವಣೆಯಲ್ಲಿ ಸೋತ್ರು. ಎರಡನೇ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ರು.
ಹ್ಮ್
ಮೂರನೇ ಬಾರಿ ಸೋತ್ರು.
ಹ್ಮ್
ಕಳೆದ ಬಾರಿಯೂ ಡಿಫೀಟ್ ಆದ್ರ. ಈ ಮೂರು ಬಾರಿ ಸೋತಿದ್ದಾರೆ, ಒಂದು ಸಾರಿ ಗೆದ್ದಿದ್ದಾರೆ.
ಹ್ಮ್
ನಾಲ್ಕು ಚುನಾವಣೆಗಳಲ್ಲೂ ಸಹ ಮೊಯ್ದೀನ್ ಬಾಬಾ ಅವರ ಜೊತೆಗಿದ್ದದ್ದು ಮಮತಾಜ್ ಅಲಿ ಅವರೇ.
ಹ್ಮ್ ಹ್ಮ್
ಆ ಯಾವುದೇ ರೀತಿಯಲ್ಲಿ ಕಾರ್ಯಕರ್ತರನ್ನು ಸಂಭಾಳಿಸುವುದಾಗ್ಲಿ, ಕಾರ್ಯಕರ್ತರಿಗೆ ಪೇಮೆಂಟ್ ಮಾಡುವುದಾಗ್ಲಿ, ಯಾವುದಕ್ಕೂ ಮಮತಾಜ್ ಅಲಿ ಅವರೇ ಮಾಡ್ತಾ ಇದ್ದದ್ದು.
ಹ್ಮ್ ಹ್ಮ್
ಆ ಮತ್ತೆ ಎಲ್ಲರೊಟ್ಟಿಗೆ ಹೊಂದಾಣಿಕೆಯಿಂದ ಹೋಗ್ತಾ ಇದ್ರು. ಒಳ್ಳೆ ಮಾತುಗಾರ,
ಹ್ಮ್ ಹ್ಮ್ ಹ್ಮ್
ಯಾರಿಗೂ ನೋವು ಮಾಡುವಂತ ವ್ಯಕ್ತಿತ್ವದ ಅವರಲ್ಲ.
ಹ್ಮ್
ಆದ್ರಿಂದಾಗಿ ಅವರ ಈ ರೀತಿ ಆಗಲಿಕ್ಕೆ ಬೇಸರ ತಂದಿರೋದು.
ಈಗ ಆರೋಪಿಗಳು ಅರೆಸ್ಟ್ ಆಗಿದ್ದಾರಾ, ತಪ್ಪಿಸ್ಕೊಂಡಿದ್ದಾರಾ?
ಈಗ ನಾಲ್ಕು ಮಂದಿಯನ್ನು ಪೊಲೀಸರು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಕಾವೂರು ಪೊಲೀಸ್ ಸ್ಟೇಷನ್ ಅಲ್ಲಿ ಎನ್ಕ್ವೈರಿ ಮಾಡ್ತಾ ಇದ್ದಾರೆ.
ಮಹಿಳೆ
ಮಹಿಳೆ ಮತ್ತು ಸತ್ತಾರ್ ಕೇರಳಕ್ಕೆ ಹೋಗಿದ್ದಾರೆ ಅನ್ನುವ ಮಾಹಿತಿ ಇದೆ,
ಅವರು ಅವರ ಮೊಬೈಲ್ ಲೊಕೇಶನ್ ಲಾಸ್ಟ್ ಕೇರಳದಲ್ಲಿ ಕಾಣ್ತಾ ಇದೆ
ಕಾಣ್ತಾ ಇದೆ ಅಂತೆ. ಅದರಿಂದಾಗಿ ಕೇರಳಕ್ಕೆ ಹೋಗಿದ್ದಾರೆ ಅಂತ ಹೇಳಿ. ಯಾಕಂತ ಹೇಳಿದ್ರೆ ಇವರು ರಾತ್ರಿ ವಾಯ್ಸ್ ಮೆಸೇಜ್ ಬಿಟ್ರಲ್ಲ,
ಹ್ಮ್
ಹೌದು.
ಹಾ
ಆಗ್ಲೇ ಅವರಿಗೆ ಗೊತ್ತಾಗಿದೆ ಬೆಳಿಗ್ಗೆ ಆಗುವಾಗ
ಹಾ ಹಾ
ಇವರು ಏನೋ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ.
ಓಕೆ.
ಯಾಕಂದ್ರೆ ಕಳ್ಳರ ಮನಸ್ಸು ಉಳ್ಳಗೆ ಅಂತ ಹೇಳಿದ ಹೇಳಿದ ಹಾಗೆ ಅವರು ಅದನ್ನು ವಾಸಿ ಮಾಡ್ತಾ ಇರ್ತಾರೆ.
ಹಾ ಓಕೆ.
ಆದ್ರಿಂದಾಗಿ ಎಲ್ಲರೂ ಇಲ್ಲಿ ಹುಡುಕುವ ಸಂದರ್ಭದಲ್ಲಿ ಅವರು ಊರು ತೊರೆದಿದ್ದಾರೆ. ಯಾಕಂದ್ರೆ ಇಲ್ಲಿಂದ ಕೇರಳಕ್ಕೆ ಹೋಗುವುದು ಕೇವಲ ಒಂದು ಅರ್ಧ ಗಂಟೆಯ ದಾರಿ
ಹೌದೌದೌದು.
ಆ ಅಷ್ಟೇ. ಯಾಕಂದ್ರೆ ಆರಂಭದಲ್ಲಿ ಅವರ ಮಗಳು ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿರೋದು.
ಹ್ಮ್ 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 ಹ್ಮ್
ಅದರ ನಂತರ ಸಂಜೆ ವೇಳೆಗೆ ಅವರ ತಮ್ಮ ಬಂದು ಈ ಆತ್ಮಹತ್ಯೆಗೆ ಪ್ರಚೋದನೆ ಅಂತ ಹೇಳಿ ಸಂಶಯದಲ್ಲಿ ದೂರು ಕೊಟ್ಟಿರೋದು.
ಓಕೆ. ಈಗ ದೂರಿನಲ್ಲಿ ಕಮಿಷನರ್ ಹೇಳೋ ಪ್ರಕಾರ ಮೂರು ತಿಂಗಳಿಂದ ಖಿನ್ನತೆಯಲ್ಲಿದ್ರಂತೆ, ಅಂತರ ಸೆಕ್ಸ್.
ಖಿನ್ನತೆಯಲ್ಲಿದ್ದದ್ದು ಇದೇ ಕಾರಣಕ್ಕಾಗಿ. ಯಾಕಂದ್ರೆ ಜೂನ್ ನಿಂದ ಆರಂಭವಾಗಿದೆ ಇದು.
ಹಾ
ನೋಡಿ, ಜೂನ್ ನಿಂದ ಆರಂಭವಾಗಿದೆ.
ಹ್ಮ್
June, July, August, September.
okay. ಹಾ
June ನಲ್ಲಿ ಮೊದಲ ಪಂಚಾಯತಿಗೆ ಆಗಿರೋದು,
ಎಸ್.
ಇವರ ಗಮನಕ್ಕೆ ಬಂದಿರೋದು.
ಹ್ಮ್
ಅದು ಸತ್ತಾರ ಟೀಮ್ ಇದ್ದು.
ಹೌದು.
ಕೇವಲ ಇದು ಇವರಿಗೆ ಮಮತಾಜ್ ಅಲಿ ಅವರಿಗೆ ಒಬ್ಬರಿಗೆಲ್ಲ ಇವರು ಮಾಡಿರೋದು.
ಮತ್ತೆ
ಹಲವಾರು ಮಂದಿ ಧಾರ್ಮಿಕ ಮುಖಂಡರಿಗೂ ಇದೇ ರೀತಿ ಮಾಡಿದ್ದಾರಂತೆ.
ಹ್ಮ್ ಹ್ಮ್ ಹ್ಮ್
ಧಾರ್ಮಿಕ ಮುಖಂಡರು
ಓಕೆ.
ಅವರಿಗೆಲ್ಲ ಹೆಣ್ಮಕ್ಳ ಹತ್ರ ಫೋನ್ ಮಾಡಿಸಿ ಅದನ್ನು ರೆಕಾರ್ಡ್ ಮಾಡಿ
ಹ್ಮ್
ಅಸಭ್ಯ ಭಾಷೆಯಲ್ಲಿ ಮಾತಾಡಿ ಅವರನ್ನು ಉದ್ರೇಕಿಸಿ ಅದನ್ನು ರೆಕಾರ್ಡ್ ಮಾಡಿ ಮತ್ತೆ ಅವರನ್ನು ಬೆದರಿಸಿ ಒಂದು ಹಣ ವಸೂಲು ಮಾಡೋದು, ಇಲ್ಲಾಂದ್ರೆ ಯಾವ್ದಾದ್ರು ಒಂದು ಧಾರ್ಮಿಕ ಮತ ಪ್ರವಚನಕ್ಕೆ ಕರ್ಸೋದು, ಅವ್ರ ಹತ್ರ ಮತ ಪ್ರಚಾರ ಮಾಡಿದ್ದು, ಅದರಲ್ಲಿ ಹಣ ಕಲೆಕ್ಷನ್ ಮಾಡೋದು, ಮತ್ತೆ ಅವರಿಗೆ ಟೋಪಿ ಹಾಕುವುದು.
ಹ್ಮ್ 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 ಓಕೆ.
ಈ ರೀತಿಯ ದಂಧೆಯಲ್ಲಿ ಇವರು ತೊಡಗಿಸಿಕೊಂಡಿದ್ರು.
ಹ್ಮ್ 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 ಹ್ಮ್
ಈಗ ಸತ್ತಾರನ್ನು ಹಿಡಿದು ಅವರ ಮೊಬೈಲ್ ಅನ್ನು ಚೆಕ್ ಮಾಡಿದ್ರೆ ಎಷ್ಟು ಮಂದಿಗೆ ಹನಿ ಟ್ರ್ಯಾಪ್ ಈ ಟೈಪ್ ಅಲ್ಲಿ ಮಾಡಿದ್ದಾರೆ ಅಂತ ಗೊತ್ತಾಗತ್ತೆ.
ಹ್ಮ್ ಓಕೆ.
ಅದು ಅಲ್ಲದೆ ಅಲ್ಲಿ ಸುರತ್ಕಲ್ ಪರಿಸರದಲ್ಲಿ ಹಲವಾರು ರೀತಿಯ ವ್ಯವಹಾರಗಳಿವೆ.
ಹಾ Okay.
M R P L, B S F ಅಂತ ದೊಡ್ಡ ದೊಡ್ಡ ಸಂಸ್ಥೆಗಳಿವೆ, ಸಾವಿರಾರು ಮಂದಿ ಉದ್ಯೋಗಿಗಳಿದ್ದಾರೆ.
ಹಾ
ಅಂತವ ಅಂತವರನ್ನು ಟಾರ್ಗೆಟ್ ಮಾಡಿಕೊಂಡು ಅವರ ಹತ್ರ ಹಣ ವಸೂಲಿ ಮಾಡುವಂತ ಕೃತ್ಯವನ್ನ ಮಾಡ್ತಾ ಇದ್ದಾರೆ ಇವರು.
ಓಕೆ, ಇದು ಇನ್ನೊಂದು, ಈಗ ಇವರು ಕಮಿಷನರ್ ಹೇಳುವಾಗ ಸೆಕ್ಸ್ ವಿಡಿಯೋ ಆಧಾರದಲ್ಲಿ ಮುಮ್ತಾಜಿಗೆ ಬೆದರಿಕೆ ಹಾಕಿದ್ದಾರೆ ಅನ್ನುವಂಥದ್ದು ಕೂಡ ಇದೆ, ಹನಿ ಟ್ರ್ಯಾಪಿನ ಒಂದು ಭಾಗ ಇದು.
ಅಲ್ಲಿ ಅದು ಹನಿ ಟ್ರ್ಯಾಪಿನ ಒಂದು ಭಾಗ ಅದು ಆಗಿರ್ಬೋದು. ಯಾಕಂದ್ರೆ ಹೇಳಿದ್ರೆ
ಹಾ
ರೆಹಮತ್ ಮತ್ತು ಮಮತಾಜ್ ಅಲಿ ಇದ್ದಂತಹ ಖಾಸಗಿ ವಿಡಿಯೋಗಳು ಇಲ್ಲಾಂದ್ರೆ ಖಾಸಗಿ ಫೋಟೋಗಳು ಇವರ ಕೈಗೆ ಸಿಕ್ಕಿರ್ಬೋದು.
ಹಾ ಹಾ ಹಾ
ಅದನ್ನು ಮುಂದೆ ಮಾಡಿಟ್ಟೆ ಇವರು ಅವರನ್ನು ಬೆದರಿಸಿರೋದು.
ಓಕೆ,
ಆದ್ದರಿಂದ ಅವರಿಗೆ ಅದನ್ನು ಪೊಲೀಸರಿಗಾಗ್ಲಿ ತಮ್ಮ ಸಹೋದರರಾಗಿ ಹೇಳಲಿಕ್ಕೆ ಹೇಳಿಕೊಳ್ಳಿಕ್ಕೆ ಸಾಧ್ಯ ಆಗ್ಲಿಲ್ಲ.
ಓಕೆ ಓಕೆ ಓಕೆ
ಈಗ ಈ ಮಮ್ತಾಜ್ ಅವರ ಹಿಂದೆ ಬೇರೆ ಪ್ರಭಾವಿಗಳಿರುವ ಸಾಧ್ಯತೆ ಉಂಟಾ?
ಯಾರು ಈ ರಾಮತ್ ಇರುವ
ರಹಮತ್ ರಹಮತ್ ಅವರ ಹಿಂದೆ ಬೇರೆ ಯಾರಾದ್ರೂ ರಾಜಕಾರಣಿಗಳು?
ಇಲ್ಲ ಅಂತ ಅಂತ ಸಾಧ್ಯತೆಗಳು ಕಮ್ಮಿ. ಆದ್ರೆ ಇಂತಹ ಟಪೋರಿಗಳು ಇದ್ದೇ ಇದ್ದೇ ಇರ್ತಾರೆ.
ಧನ್ಯವಾದಗಳು ಸರ್ ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ ಮತ್ತು ವಿಸ್ತೃತವಾದಂತಹ ಮಾಹಿತಿಯನ್ನ ನೀಡಿರೋದಕ್ಕೆ.
Thank you.